ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. 3-4 ದಿವಸದಿಂದ ಒಂದು ವಿಡಿಯೋನೂ ಸಹ ಅಪ್ಲೋಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಜಾತ್ರೆ, ಮದುವೆ ಅಂತ ಹೇಳಿ ಸಿಕ್ಕಾಪಟ್ಟೆ ಬ್ಯುಸಿ ಇದೆ. ಸೊ ಈ ಕಾರಣಕ್ಕಾಗಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಎಲ್ಲರತ್ರನೂ ಕ್ಷಮೆ ಕೇಳ್ತೀನಿ. ಆ್ಯಂಡ್ ಇವಾಗ Bigg Boss season 12 ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ವಿಡಿಯೋ ಮಾಡಲೇಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ, ವಿಡಿಯೋನ ನೋಡ್ತಿದ್ದೀರೋ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಎಸ್ ಫ್ರೆಂಡ್ಸ್, ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ Bigg Boss season 1 ಇಂದ ಹಿಡಿದು Bigg Boss season 11 ವರೆಗೂ ಬಿಗ್ ಬಾಸ್ನ ಸಕ್ಸಸ್ಫುಲ್ ಆಗಿ ನಡೆಸ್ಕೊಂಡಂತಹ ವ್ಯಕ್ತಿ ಅಂತಂದ್ರೆ ಅದು ನಮ್ಮ ಕಿಚ್ಚ ಸುದೀಪ್ ಅವರು. ಕಿಚ್ಚ ಸುದೀಪ್ ಅಂದ್ರೆ ಬಿಗ್ ಬಾಸ್, ಬಿಗ್ ಬಾಸ್ ಅಂದ್ರೆ ಕಿಚ್ಚ ಸುದೀಪ್. ಆ ರೇಂಜ್ಗೆ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಅನ್ನ ಅಕ್ವೈರ್ ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಆ ಒಂದು ಹೋಸ್ಟ್ ಫ್ರೇಮ್ಗೆ, ಬಿಗ್ ಬಾಸ್ ಹೋಸ್ಟ್ ಫ್ರೇಮ್ಗೆ ಕಿಚ್ಚ ಸುದೀಪ್ ಅವ್ರನ್ನ ಬಿಟ್ರೆ ಯಾರನ್ನೂ ಸಹ ಕಲ್ಪನೆ ಸಹ ನಾವು ಮಾಡ್ಕೊಳಕ್ ಆಗ್ತಿಲ್ಲ. Bigg Boss season 11 ಇನ್ನೇನು ಶುರುವಾಯಿತು, ಶುರುವಾಗಿ ಒಂದಿಷ್ಟು ಕಾಂಟ್ರವರ್ಸಿಗಳಾಯಿತು. ಅದೆಲ್ಲ ಆದ ನಂತರ ಕಿಚ್ಚ ಸುದೀಪ್ ಅವರು ಟ್ವೀಟ್ ಅನ್ನ ಮಾಡಿರ್ತಾರೆ, ಲೈಕ್ ಇದೇ ನನ್ನ ಲಾಸ್ಟ್ ಸೀಸನ್ನು, ಸೊ ಈ ಲಾಸ್ಟ್ ಸೀಸನ್ನ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಟ್ವೀಟ್ ಅನ್ನ ಮಾಡಿರ್ತಾರೆ. ಸೊ ಎಲ್ರಿಗೂ ಸಹ ಒಂಥರ ಹಾರ್ಟ್ ಬ್ರೇಕ್ ಆಯಿತು ಅಂತಾನೆ ಹೇಳ್ಬೋದು ಆ ಒಂದು ಸುದ್ದಿನ ಕೇಳಿ. ಲೈಕ್ ಕಿಚ್ಚ ಸುದೀಪ್ ಅವರು ಇದೇ ಲಾಸ್ಟ್ ಸೀಸನ್ ಬಿಗ್ ಬಾಸ್ನ ನಡೆಸ್ಕೊಡ್ತಿರೋದು ಅಂತ ಕೇಳಿ ಸಿಕ್ಕಾಪಟ್ಟೆ ಬೇಜಾರಾಯಿತು. ಯಾಕಂದ್ರೆ ನಮಗೆ ಆ ಸ್ಥಾನದಲ್ಲಿ ಸುದೀಪ್ ಅವ್ರನ್ನ ಬಿಟ್ಟರೆ ಬೇರೆ ಯಾರನ್ನೂ ನೆನ್ಸ್ಕೊಳ್ಳೋದಕ್ಕೂ ಸಹ ಆಗ್ತಿರ್ಲಿಲ್ಲ. ಬಟ್ ಈಗ ಬಂದಿರುವಂತಹ ಮಾಹಿತಿ ಏನು ಅಂತಂದ್ರೆ, ಲೈಕ್ ಕಿಚ್ಚ ಸುದೀಪ್ ಅವ್ರ ಜೊತೆ ಬಿಗ್ ಬಾಸ್ ಅವರು ಸೀಸನ್ 12 ವರೆಗೂ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದ್ದಾರೆ ಅಂತ. ಸೀಸನ್ 1 ಇಂದ ಹಿಡಿದು ಸೀಸನ್ 12 ವರೆಗೂ ಕಿಚ್ಚ ಸುದೀಪ್ ಅವರೇ ನಡೆಸ್ಕೊಡ್ಬೇಕು ಅಂತ ಹೇಳಿ ಒಂದು ಅಗ್ರಿಮೆಂಟ್ ಆಗಿದೆ. ಈ ಒಂದು ಅಗ್ರಿಮೆಂಟ್ ಬಗ್ಗೆ ಕಿಚ್ಚ ಸುದೀಪ್ ಅವ್ರಿಗೆ ನೆನಪಿತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಸೀಸನ್ 11 ಅಲ್ಲಿ ನಡೆದಂತಹ ಒಂದಿಷ್ಟು ಕಾಂಟ್ರವರ್ಸಿಗಳಿಂದ ಕಿಚ್ಚ ಸುದೀಪ್ ಅವರು ಆ ಒಂದು ಟೈಮ್ಗೆ ಬೇಜಾರಾದಂತಹ ಕಾರಣಕ್ಕಾಗಿ ಆ ರೀತಿ ಟ್ವೀಟ್ ಅನ್ನ ಮಾಡಿರ್ತಾರೆ. ಅಂಡ್ ಟೈಮ್ಸ್ ಆಫ್ ಇಂಡಿಯಾ ಪ್ರಕಟಣೆ ಮಾಡಿರುವಂತೆ, ಒಂದು ನ್ಯೂಸ್ ಪೇಪರ್ ಅಲ್ಲಿ ಪ್ರಕಟಣೆ ಆಗಿರುವಂತೆ ಕಿಚ್ಚ ಸುದೀಪ್ ಅವರು ಎಂಡೋಮಾಲ್ ಕಂಪ್ನಿ ಜೊತೆ ಒಂದು ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದ್ದಾರೆ. ಅದೇನಪ್ಪಾ ಅಂತಂದ್ರೆ ಸೀಸನ್ 1 ಇಂದ ಹಿಡಿದು ಸೀಸನ್ 12 ವರೆಗೂ, ಅಂದ್ರೆ ಸತತವಾಗಿ 12 ವರ್ಷಗಳ ಕಾಲ ನಾನು ನಿಮ್ ಜೊತೆ ಅಗ್ರಿಮೆಂಟ್ ಅಲ್ಲಿ ಇರ್ತೀನಿ, ಬಿಗ್ ಬಾಸ್ ಅನ್ನ ನಡೆಸ್ಕೊಡ್ತೀನಿ ಅಂತ ಹೇಳಿ ಒಂದು ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದ್ದಾರೆ. ಅಂಡ್ ಆ ಅಗ್ರಿಮೆಂಟ್ಗೆ ಕಿಚ್ಚ ಸುದೀಪ್ ಅವರು ಸಹ ಸಹಿಯನ್ನ ಮಾಡಿದ್ದಾರೆ. ಅಂಡ್ ಈಗ ಕಿಚ್ಚ ಸುದೀಪ್ ಅವರು ಈ ಒಂದು ಸೀಸನ್ ನಡೆಸ್ಕೊಟ್ಟಿಲ್ಲ ಅಂತಂದ್ರೆ ಕಿಚ್ಚ ಸುದೀಪ್ ಅವರು ಭಾರಿ ಮೊತ್ತದ ಫೈನ್ ಅನ್ನ ಕಟ್ಟಬೇಕಾಗತ್ತೆ. ಸೊ ಆ ಒಂದು ಸೀಸನ್ ಅಲ್ಲಿ ಬರ್ತಿದ್ದಂತಹ ರೆಮ್ಯುನರೇಷನ್ ಏನಿತ್ತು, ಆ ರೆಮ್ಯುನರೇಷನ್ ನ ರಿಟರ್ನ್ ಕೊಡಬೇಕಾಗತ್ತೆ, ಅಥವಾ ಅದಕ್ಕಿಂತ ಹೆಚ್ಚಾಗಿ ಫೈನ್ ಬೀಳುವಂತಹ ಸಾಧ್ಯತೆ ಕೂಡ ಕಿಚ್ಚ ಸುದೀಪ್ ಅವ್ರಿಗಿರುತ್ತೆ. ಸೊ ಈ ಕಾರಣಕ್ಕಾಗಿ ಕಲರ್ಸ್ ಕನ್ನಡದವರು ಹೋಗಿ ಕಿಚ್ಚ ಸುದೀಪ್ ಅವ್ರ ಜೊತೆ ಮಾತುಕತೆ ನಡೆಸಿದ್ದಾರೆ. ಮಾತುಕತೆ ನಡೆಸಿದಾಗ ಕಿಚ್ಚ ಸುದೀಪ್ ಅವರು ನಾನು ಯೋಚನೆ ಮಾಡ್ತೀನಿ ಇದ್ರ ಬಗ್ಗೆ ಅಂತ ಕಿಚ್ಚ ಸುದೀಪ್ ಅವರು ಕೂಡ ಹೇಳಿದ್ದಾರೆ. ಆ್ಯಂಡ್ ಎಷ್ಟೋ ವಿಡಿಯೋಸ್ಗಳನ್ನ ನಾನು ಸಹ ಮಾಡಿದ್ದೆ. ಇವ್ರ ಆ್ಯಂಕರ್ ಆಗ್ಬೋದು, ಇವ್ರು ಹೋಸ್ಟ್ ಆಗಿ ಬರ್ಬೋದು, ಲೈಕ್ ಯಶ್ ಅವ್ರು ಬರ್ತಾರೆ ಅಂತ ಒಂದಷ್ಟು ಜನ ಹೇಳ್ತಿದ್ರು. ಯಶ್ ಅವ್ರು ಬರಲ್ಲ ಅನ್ನೋದು ಕನ್ಫರ್ಮ್ ಆಯಿತು. ಆ್ಯಂಡ್ ರಿಷಬ್ ಶೆಟ್ಟಿ ಅವ್ರು ಬರ್ತಾರೆ ಅಂತ ಒಂದಷ್ಟು ಜನ ಹೇಳ್ತಿದ್ರು.
ರಮೇಶ್ ಅರವಿಂದ್ ಅವ್ರು ಬರ್ತಾರೆ ಅನ್ನುವಂತಹ ಮಾಹಿತಿ ಇತ್ತು. ಗಣೇಶ್ ಅವ್ರು ಸೆಲೆಕ್ಟ್ ಆಗ್ತಿದ್ದಾರೆ ಅಂತ ಒಂದಷ್ಟು ಜನ ಹೇಳ್ತಿದ್ರು, ರಿಷಬ್ ಶೆಟ್ಟಿ ಅವ್ರು ಬರ್ತಿದ್ದಾರೆ ಅಂತ ಒಂದಷ್ಟು ಜನ ಹೇಳ್ತಿದ್ರು. ಯಾಕಂದ್ರೆ ನಮ್ಮ ಕನ್ನಡದಲ್ಲಿ ಆಂಕರಿಂಗ್ ಅಂತ ನೋಡಿದ್ರೆ, ಹೋಸ್ಟ್ ಅಂತ ತಗೊಳ್ಳೋದಾದ್ರೆ ಕೆಲವೇ ಕೆಲವು ಜನರು ಮಾತ್ರ ನಮ್ಮ ತಲೆಗೆ ಬರೋದು. ಲೈಕ್ ಯಶ್ ಅವರು ಯಾವುದೇ ರೀತಿಯಾದಂತಹ ಆಂಕರಿಂಗ್ ಅನ್ನ ಇದುವರೆಗೂ ಸಹ ಅವ್ರು ಮಾಡಿಲ್ಲ. ಬಟ್ ಅವ್ರಿಗಿರುವಂತಹ ಗತ್ತು, ಅವ್ರಿಗಿರುವಂತಹ ನೇಮ್ ಅಂಡ್ ಫೇಮ್ಗೋಸ್ಕರ ಯಶ್ ಅವ್ರು ಬರುವಂತಹ ಚಾನ್ಸಸ್ ಇದೆ ಅಂತ ನಾವು ಊಹೆ ಮಾಡ್ಕೋಬೋದಾಗಿತ್ತಷ್ಟೇ. ಅಂಡ್ ಇನ್ನು ದರ್ಶನ್ ಅವರು ಈ ರೀತಿಯಾದಂತಹ ರಿಯಾಲಿಟಿ ಶೋನಲ್ಲಿ ಯಾವ್ದ್ರಲ್ಲೂ ಕಾಣಿಸ್ಕೊಳೋದಿಲ್ಲ ಅಂತ ಹೇಳಿ ಕಡಾಖಂಡಿತವಾಗಿ ದರ್ಶನ್ ಅವರು ಹೇಳ್ಬಿಟ್ಟಿದ್ದಾರೆ. ಅಂಡ್ ರಿಷಬ್ ಶೆಟ್ಟಿ ಅವರು ತಾನು ಯೋಚನೆ ಮಾಡಿ ಹೇಳ್ತೀನಿ, ನನ್ಗಿರುವಂತಹ ಪ್ರಾಜೆಕ್ಟ್ ಸ್ಕೆಡ್ಯೂಲ್ಸ್ ಇದೆಲ್ಲ ಯೋಚನೆ ಮಾಡಿ ಹೇಳ್ತೀನಿ ಅಂತ ರಿಷಬ್ ಶೆಟ್ಟಿ ಅವರು ಹೇಳಿದ್ರು. ಅಂಡ್ ಇನ್ನು ರಮೇಶ್ ಅರವಿಂದ್ ಅವರು ಒಂದಿಷ್ಟು ಕಂಡೀಷನ್ಸ್ಗಳನ್ನ ಹಾಕಿದ್ರು. ಲೈಕ್ ಒಂದ್ ಸೀಸನ್ ಕೊಟ್ಟು ನನ್ನನ್ನ ಕೈ ಬಿಡೋ ಹಾಗಿದ್ರೆ ನಾನು ಈ ಒಂದು ಸೀಸನ್ ನಾನು ಮಾಡಲ್ಲ, ಒಂದಷ್ಟು ಸೀಸನ್ಗಳು ನನ್ನ ಮುಖಾಂತರನೇ ನಡೆಯುತ್ತೆ ಅನ್ನೋ ಹಾಗಿದ್ರೆ ಲೈಕ್ ಈ ಒಂದು ಸೀಸನ್ ಹಿಟ್ ಆಗುತ್ತೋ ಫ್ಲಾಪ್ ಆಗುತ್ತೋ ಅನ್ನೋದು ಗೊತ್ತಿಲ್ಲ. ನನ್ನ ಈ ಬಿಗ್ ಬಾಸ್ಗೆ ನಾನು ಹೊಸಬನು, ಸೊ ಈ ಒಂದು ಕಾರಣಕ್ಕಾಗಿ ಹಿಟ್ ಆಗುತ್ತೋ ಫ್ಲಾಪ್ ಆಗುತ್ತೋ ಅನ್ನೋದು ಗೊತ್ತಿಲ್ಲ. ಸೊ ಫ್ಲಾಪ್ ಆಯ್ತು ಅಂದಿದ ತಕ್ಷಣ ನನ್ನನ್ನು ಕೈ ಬಿಡೋ ಹಾಗಿದ್ರೆ ನನ್ನನ್ನು ಖಂಡಿತವಾಗ್ಲೂ ಕರೀಲೇಬೇಡಿ ಅಂತ ಹೇಳಿ ರಮೇಶ್ ಅರವಿಂದ್ ಸರ್ ಅವರು ಒಂದಿಷ್ಟು ಕಂಡೀಷನ್ಸ್ಗಳನ್ನ ಹಾಕಿರ್ತಾರೆ. ಅಂಡ್ ಇನ್ನು ಗಣೇಶ್ ಅವರು 100% ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಬಟ್ ಈಗ ಬಂದಿರುವಂತಹ ಅಪ್ಡೇಟ್ ಏನು ಅಂತಂದ್ರೆ, ಲೈಕ್ ಕಲರ್ಸ್ ಕನ್ನಡದವರು ಟೀಮ್ ಹೆಡ್ ಅವರು ಕಿಚ್ಚ ಸುದೀಪ್ ಅವ್ರನ್ನ ಮೀಟ್ ಮಾಡಿ ಈ ವಿಚಾರದ ಬಗ್ಗೆ ಮಾತಾಡಿದ್ದಾರೆ. ಲೈಕ್ ಅಗ್ರಿಮೆಂಟ್ ಆಗಿದೆ, ಒಂದು ಸೀಸನ್ ಅನ್ನ ನಡೆಸ್ಕೊಡಿ ಅಂತ ಹೇಳಿ ಕಲರ್ಸ್ ಕನ್ನಡದವರು ಕಿಚ್ಚ ಸುದೀಪ್ ಅವ್ರನ್ನ ಕೇಳಿದ್ದಾರೆ. ಅಂಡ್ ಕಿಚ್ಚ ಸುದೀಪ್ ಅವ್ರಿಗೂ ಕಲರ್ಸ್ ಕನ್ನಡದವ್ರಿಗೂ ಒಂದು ಒಳ್ಳೆ ನಂಟಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸತತ 11 ವರ್ಷಗಳ ಕಾಲ ಸುದೀಪ್ ಅವರು ಈ ಒಂದು ಬಿಗ್ ಬಾಸ್ ಅನ್ನ ನಡೆಸ್ಕೊಳ್ತಾ ಬಂದಿದ್ದಾರೆ. ಸೊ ಅವರನ್ನ ಆ ಫ್ರೇಮ್ ಅಲ್ಲಿ ನೋಡೋದಕ್ಕೆ ಜನಗಳು ತುಂಬಾನೇ ಕಾಯ್ತಿರ್ತಾರೆ. ಲೈಕ್ ಬಿಗ್ ಬಾಸ್ ಯಾವ ರೀತಿ ಹೋಸ್ಟ್ ಮಾಡ್ತಾರೆ, ಕಿಚ್ಚ ಸುದೀಪ್ ಅವರು ಹೋಸ್ಟ್ ಮಾಡೋ ರೀತಿ ಆಗಿರ್ಬೋದು, ಅವ್ರ ಕಂಟೆಸ್ಟೆಂಟ್ಗಳ ಜೊತೆ ಇಂಟ್ರಾಕ್ಟ್ ಮಾಡೋ ರೀತಿ ಆಗಿರ್ಬೋದು, ಅಂಡ್ ಯಾರಾದ್ರೂ ತಪ್ಪು ಮಾಡಿದಾಗ ಅವ್ರನ್ನ ಬೈಯೋ ರೀತಿ ಆಗಿರ್ಬೋದು, ಎಲ್ಲವನ್ನು ಸಹ ಜನಗಳು ಇಷ್ಟಪಟ್ಟು ಒಪ್ಕೊಳ್ತಾರೆ. ಸೊ ಈ ಕಾರಣಕ್ಕಾಗಿ ಆ ಒಂದು ಫ್ರೇಮ್ ಅಲ್ಲಿ ಕಿಚ್ಚ ಸುದೀಪ್ ಅವ್ರನ್ನ ಬಿಟ್ರೆ ಬೇರೆ ಯಾರನ್ನು ಸಹ ಕಲ್ಪನೆ ಸಹ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ಲ. ಲೈಕ್ ಕಿಚ್ಚ ಸುದೀಪ್ ಅವರು ಟ್ವೀಟ್ ಮಾಡಿದ ತಕ್ಷಣನೇ ಸಿಕ್ಕಾಪಟ್ಟೆ ಬೇಜಾರಾಗಿದ್ದು ಉಂಟು. ಸಾಕಷ್ಟು ಜನ ಕಮೆಂಟ್ಸ್ಗಳನ್ನ ಹಾಕ್ತಿದ್ರು, ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಅನ್ನ ನಡೆಸ್ಕೊಟ್ರೆ ಮಾತ್ರನೇ ನಾವು ಈ ಸೀಸನ್ ನೋಡ್ತೀವಿ, ಇಲ್ಲ ಅಂದ್ರೆ ಬಿಗ್ ಬಾಸ್ ನ ನೋಡೋದನ್ನೇ ಬಿಟ್ಬಿಡ್ತೀವಿ, ಯಾಕಂದ್ರೆ ನಾವು ಸುದೀಪ್ ಅವ್ರಿಗೋಸ್ಕರನೇ ನಾವು ನೋಡ್ತಿರೋದು ಬಿಗ್ ಬಾಸ್ ಅನ್ನ ಅಂತ ಹೇಳಿ ಒಂದಷ್ಟು ಜನ ಕಮೆಂಟ್ಸ್ಗಳನ್ನ ಹಾಕ್ತಿದ್ರು. ಇಲ್ಲಿ ಕಿಚ್ಚ ಸುದೀಪ್ ಅವ್ರಿಗೆ ಅಂತಾನೆ ಒಂದಷ್ಟು ಜನ ಫ್ಯಾನ್ಸ್ ಇದ್ದಾರೆ. ಬಟ್ ಆ ಫ್ಯಾನ್ಸ್ ಅನ್ನ ಬಿಟ್ಟು ಬಿಗ್ ಬಾಸ್ ಇಂದಾನೇ ಕಿಚ್ಚ ಸುದೀಪ್ ಅವ್ರಿಗೆ ಫ್ಯಾನ್ಸ್ ಆಗಿದ್ದಾರೆ ಅಂತ ಅನ್ನೋರೇ ಜಾಸ್ತಿ. ಸೊ ಅಂಥವರೆಲ್ಲ ಬಿಗ್ ಬಾಸ್ ನ ನೋಡೋದು ಕಿಚ್ಚ ಸುದೀಪ್ ಅವ್ರಿಗೋಸ್ಕರನೇ ನೋಡ್ತಿದ್ರು. ಸೊ ಈ ಕಾರಣಕ್ಕಾಗಿ ಕಿಚ್ಚ ಸುದೀಪ್ ಅವ್ರು ಇಲ್ಲ ಅಂದ್ರೆ ನಾನು ನೋಡೋದೇ ಇಲ್ಲ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನ ಹಾಕ್ತಿದ್ರು. ಸೊ ಈ ಕಾರಣಕ್ಕಾಗಿ ಈಗ ಕಲರ್ಸ್ ಕನ್ನಡದವರು ಮತ್ತೆ ಕಿಚ್ಚ ಸುದೀಪ್ ಅವ್ರ ಹತ್ರ ಹೋಗಿ ಈ ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ಸೊ ಕಿಚ್ಚ ಸುದೀಪ್ ಅವರೇ ಬಿಗ್ ಬಾಸ್ ಸೀಸನ್ 12 ಅನ್ನು ನಡೆಸ್ಕೊಡ್ಬೇಕು ಅಂತ ನಿಮ್ಗೆ ಅನ್ಸುತ್ತಾ, ಅಥವಾ ಕಿಚ್ಚ ಸುದೀಪ್ ಅವರು ಸಾಕು, ಅವರನ್ನ ನೋಡಿದ್ದೀರಿ, ಸತತ 11 ವರ್ಷಗಳ ಕಾಲ ಅವರನ್ನ ನೋಡ್ಕೊಂಡು ಬಂದಿದ್ದೀರಿ, ಅವ್ರು ಹೇಗೆ ಹೋಸ್ಟ್ ಮಾಡ್ತಾರೆ ಅಂತ ನೋಡ್ಕೊಂಡು ಬಂದಿದ್ದೀರಿ, ಸೊ ಸ್ವಲ್ಪ ಚೇಂಜಸ್ ಇರಲಿ, ಯಾರಿಗಾದ್ರೂ ಬಿಟ್ಕೊಟ್ಟು ಬೇರೆಯವರು ಯಾರಿಗಾದ್ರೂ ಚಾನ್ಸ್ ಸಿಗ್ಲಿ ಅಂತ ಅನ್ಸುತ್ತಾ? ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ಮತ್ತೊಂದು ಅಪ್ಡೇಟ್ ಬಿಗ್ ಬಾಸ್ ಸೀಸನ್ 12 ಬಗ್ಗೆ ಏನ್ ಬಂದಿದೆ ಅಂತಂದ್ರೆ, ಬಿಗ್ ಬಾಸ್ ಈ ಬಾರಿ ಅಂದ್ರೆ ಈ ವರ್ಷ ಬಿಗ್ ಬಾಸ್ ತುಂಬಾ ಬೇಗನೆ ಶುರುವಾಗ್ತಿದೆ. ಆಲ್ಮೋಸ್ಟ್ ಸೆಪ್ಟೆಂಬರ್ ಟೈಮಲ್ಲಿ ಶುರುವಾಗ್ತಿತ್ತು. ಈ ಬಾರಿ ಬಿಗ್ ಬಾಸ್ ಆಗಸ್ಟ್ ಅಲ್ಲೇ ಶುರುವಾಗುವಂತಹ ಚಾನ್ಸಸ್ ಇದೆ. ಈಗ ಆಲ್ರೆಡಿ ಆಲ್ರೆಡಿ ಕಂಟೆಸ್ಟೆಂಟ್ಗಳ ಸೆಲೆಕ್ಷನ್ ಪ್ರೋಸೆಸ್ ಕೂಡ ನಡೀತಿದೆ, ಕೌನ್ಸಿಲಿಂಗ್ ಕೂಡ ಮಾಡ್ತಿದ್ದಾರೆ. ಆ್ಯಂಡ್ ಯಾವಾಗ ಶುರುವಾಗುತ್ತೆ ಅಂತಂದರೆ ಆಗಸ್ಟ್ ಎಂಡಿಂಗಲ್ಲಿ ಶುರುವಾಗುವಂತಹ ಸಾಧ್ಯತೆ ತುಂಬಾ ಇದೆ. ಯಾಕಂದರೆ Telugu Bigg Boss August first ವೀಕಲ್ಲಿ ಶುರುವಾಗ್ತಿದೆ. ಸೊ ಆಲ್ಮೋಸ್ಟ್ ತೆಲುಗುನಲ್ಲಿ ಶುರುವಾದ ಒಂದೇ ಒಂದು ವಾರಕ್ಕೆ ಅಥವಾ 2 ವಾರದಷ್ಟರಲ್ಲಿ ಕನ್ನಡದಲ್ಲಿ ಶುರುವಾಗ್ತಿತ್ತು. ಸೊ ಈ ಕಾರಣಕ್ಕಾಗಿ Bigg Boss season 12 August ಎಂಡಿಂಗಲ್ಲಿ ಶುರುವಾಗುವಂತಹ ಸಾಧ್ಯತೆ ತುಂಬಾನೇ ಇದೆ. ಆ್ಯಂಡ್ Bigg Boss ಬಗ್ಗೆ ಸಾಕಷ್ಟು ಜನ ಮಾತಾಡ್ಬೋದು, ಲೈಕ್ ವೇಸ್ಟ್ ಆಫ್ ಟೈಮ್ ಇದನ್ನ ನೋಡೋದು, ಏನಿರುತ್ತೆ ಬರೀ ಕಿತ್ತಾಟ ಅಂತೆಲ್ಲ ಸಾಕಷ್ಟು ಜನ ಹೇಳ್ಬೋದು. ಆದ್ರೂ ಕೂಡ Bigg Boss ಅನ್ನ ನೋಡೋದು ಬಿಡೋದಿಲ್ಲ. ಲೈಕ್ ಜಗಳ ಆಡ್ತಾರೆ ಅಂತಾನೆ Bigg Boss ನ ನೋಡೋರು ಕೂಡ ಜಾಸ್ತಿ ಇದ್ದಾರೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಕಂಟೆಸ್ಟೆಂಟ್ಗಳು ಇಷ್ಟ ಆಗಿ ಅವರನ್ನ ನೋಡೋದಕ್ಕೆ ಜನ ಕಾಯ್ಕೊಂಡಿರ್ತಾರೆ ಅಂತ ಸಹ ಹೇಳ್ಬೋದು. ಯಾರು ಏನೇ ಅಂದ್ರು, ಎಷ್ಟೇ ನೆಗೆಟಿವ್ ಆಗಿ ಕಮೆಂಟ್ಸ್ ಗಳನ್ನ ಹಾಕಿದ್ರು, Bigg Boss ಅಂತೂ ಪ್ರತಿ ಸೀಸನ್ ಒಂದ್ ಸೀಸನ್ಗಿಂತ ಇನ್ನೊಂದು ಸೀಸನ್ ಅಲ್ಲಿ TRP ಜಾಸ್ತಿ ಆಗ್ತಿದೆ ಹೊರತು ಯಾವತ್ತೂ ಸಹ ಕಡಿಮೆ ಆಗಿಲ್ಲ. ಅಂಡ್ ಈ ಒಂದು Bigg Boss season ನ ನಡೆಸ್ಕೊಡುವಂತಹ ಕಂಪನಿ ಏನಿದೆ, ಎಂಡಮಲ್ ಕಂಪನಿ ಏನಿದೆ, ಈ ಒಂದು ಕಂಪನಿಗೂ ಸಹ ಕೋಟ್ಯಾನ್ಗಟ್ಟಲೆ ಲಾಭ ಇರುತ್ತೆ. ಸೊ ಈ ಕಾರಣಕ್ಕಾಗಿ Bigg Boss ನಡೆಸ್ಕೊಡೋದನ್ನ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡೋದಿಲ್ಲ. ಲೈಕ್ ಇಲ್ಲಿ ಕಿಚ್ಚ ಸುದೀಪ್ ಅವ್ರು ಬಂದ್ರು ಅಷ್ಟೇ, ಅಥವಾ ಬೇರೆ ಯಾರೇ ಹೊಸದಾಗಿ ಹೋಸ್ಟ್ ಮಾಡೋದಕ್ಕೆ ಬಂದ್ರು ಅಷ್ಟೇ, ಆ ಒಂದು ಸೀಸನ್ ಹಿಟ್ ಆಗೇ ಆಗುತ್ತೆ. ಯಾಕಂದ್ರೆ Bigg Bossಗೆ ಇರುವಂತಹ ನೇಮ್ ಅಂಡ್ ಫೇಮ್ ಅದು ಲೈಕ್ ಎಲ್ಲ ಲ್ಯಾಂಗ್ವೇಜ್ ಅಲ್ಲೂ Bigg Boss ಅನ್ನೋದು ನಡೀತಿದೆ. ಅಂಡ್ ಎಲ್ಲ ಲ್ಯಾಂಗ್ವೇಜ್ ಅಲ್ಲೂ ಸಹ ಒಂದ್ 2 ವರ್ಷಕ್ಕೆ ಅಥವಾ 3-4 ವರ್ಷಕ್ಕೆ ಹೋಸ್ಟ್ ಅನ್ನೋರು ಚೇಂಜ್ ಆಗ್ತಾನೆ ಇರ್ತಾರೆ. ಯಾರೇ ಹೋಸ್ಟ್ ಚೇಂಜ್ ಆದ್ರೂ ಸರಿ ನಾವು Bigg Boss ನ ನೋಡ್ತೀವಿ ಅನ್ನುವಂತಹ ಜನಗಳು ತುಂಬಾನೇ ಇದ್ದಾರೆ. ಯಾಕೆ ಅಂತಂದ್ರೆ ಈ ಒಂದು Bigg Boss show ಅನ್ನೋದು ಏನಿದೆ, ಲೈಕ್ ನಮ್ಮ ಒಂದು ರಿಯಲ್ ಲೈಫ್ಗೆ ಕನೆಕ್ಟ್ ಆಗುವಂತಹ ಚಾನ್ಸಸ್ ತುಂಬಾನೇ ಇರುತ್ತೆ. ಲೈಕ್ ನಾವು ಪ್ರತಿದಿನ ಮನೆಯಲ್ಲಿ ಏನ್ ಮಾಡ್ತಿರ್ತೀವಿ ಅಂತ ಒಂದು ಆಕ್ಟಿವಿಟೀಸ್ನ ನಾವು Bigg Boss ಅಲ್ಲಿ ನೋಡ್ಬೋದು. ಅಂಡ್ ಪ್ರತಿದಿನ ಏನೇನ್ ಚಾಲೆಂಜಸ್ನ ನಾವು ಫೇಸ್ ಮಾಡ್ತಿರ್ತೀವಿ, ಆ ರೀತಿ ಒಂದು ಟಾಸ್ಕ್ ಅನ್ನು ಕೊಟ್ಟು ಆ ಚಾಲೆಂಜ್ ಅನ್ನ ಫೇಸ್ ಮಾಡೋದಕ್ಕೆ ಬಿಡ್ತಾರೆ. ಸೊ ಚಾಲೆಂಜ್ ಅಲ್ಲಿ ಗೆದ್ರು ಅಂತಂದ್ರೆ ಅವ್ರಿಗೆ ಅಲ್ಲಿ ಉಳ್ಕೊಳ್ಳುವಂತಹ ಅವಕಾಶ ಇರುತ್ತೆ. ಚಾಲೆಂಜ್ ಅಲ್ಲಿ ಸೋತ್ರು ಅಂತಂದ್ರೆ ಅವ್ರು Bigg Boss ಮನೆಯಿಂದ ಹೊರಗಡೆ ಬರ್ಬೇಕಾಗುತ್ತೆ. ಅದು ಒಂಥರ ನಮ್ಮ ಲೈಫ್ಗೆ ಕನೆಕ್ಟ್ ಆಗುವಂತಹ ಒಂಥರ ಶೋ ಆಗಿದೆ. ಸೊ ಈ ಕಾರಣಕ್ಕಾಗಿ Bigg Boss ಎಲ್ರಿಗೂ ಸಹ ಇಷ್ಟ ಆಗುತ್ತೆ. ಇಷ್ಟ ಆಗದಿರ ಇದ್ರೂ ಸಹ Bigg Boss ಒಂದು ಅಡಿಕ್ಷನ್ ಆಗೋಗುತ್ತೆ ಜನಗಳಿಗೆ ನೋಡೋದಕ್ಕೆ. ಲೈಕ್ ನೆಗೆಟಿವ್ ಆಗಿರ್ಬೋದು, ಪಾಸಿಟಿವ್ ಆಗಿರ್ಬೋದು, ಬಟ್ Bigg Boss ನ ನೋಡೋದಂತೂ ಜನಗಳು ಬಿಡೋದಿಲ್ಲ ಅಂತಾನೆ ಹೇಳ್ಬೋದು. ಸೊ ಈ ಕಾರಣಕ್ಕಾಗಿ ಆಂಕರ್ ಯಾರೇ ಆದ್ರೂ ಸಹ Bigg Bossಗೆ ಒಂದು TRP ಅನ್ನೋದು ಸಿಕ್ಕೇ ಸಿಗತ್ತೆ. ಅಂಡ್ ಎಲ್ಲ ಲ್ಯಾಂಗ್ವೇಜ್ ಅಲ್ಲೂ ಒಂದ್ ರೀತಿ Bigg Boss ನಡೆದ್ರೆ ಅಂಡ್ ಒಂದ್ ರೀತಿ Bigg Boss ಅನ್ನ ಜನಗಳು ರಿಸೀವ್ ಮಾಡ್ಕೊಂಡಿದ್ರೆ, ಕನ್ನಡದಲ್ಲೇ ಬೇರೆ ರೀತಿ ರಿಸೀವ್ ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ Bigg Boss ಬೇರೆ ಲ್ಯಾಂಗ್ವೇಜ್ ಅಲ್ಲೆಲ್ಲ ಆಲ್ಮೋಸ್ಟ್ ಒಂದು 50% ಹೋಸ್ಟ್ಗಳಿಗೋಸ್ಕರ ನೋಡಿರ್ಬೋದು, ಆ್ಯಂಡ್ ಇನ್ 50% Bigg Boss ಶೋಗೋಸ್ಕರ, Bigg Boss ಕಂಟೆಸ್ಟೆಂಟ್ಗಳಿಗೋಸ್ಕರ ನೋಡಿರ್ತಾರೆ. ಬಟ್ ನಮ್ಮ ಕನ್ನಡದಲ್ಲಿ ಆ ರೀತಿ ಇಲ್ಲ. Bigg Boss around ಒಂದು 70 to 80% ನೋಡ್ತಿದ್ದಿದ್ದೆ ನಮ್ಮ ಸುದೀಪ್ ಸರ್ಗೋಸ್ಕರ. ಸುದೀಪ್ ಸರ್ ಅವರು ನಡೆಸ್ಕೊಡುವಂತಹ ರೀತಿ ಆಗಿರ್ಬೋದು, ಅವರ ಆಟಿಟ್ಯೂಡ್ ಆಗಿರ್ಬೋದು, ಅವರ ಒಂದು ಕಾಸ್ಟ್ಯೂಮ್ ಆಗಿರ್ಬೋದು, ಎಲ್ಲವೂ ಸಹ ಸಿಕ್ಕಾಪಟ್ಟೆ ಟ್ರೆಂಡ್ ಆಗುತ್ತೆ. ಆ್ಯಂಡ್ ಇದಿಷ್ಟೇ ಅಲ್ಲ, ಸುದೀಪ್ ಅವರು ಕಂಟೆಸ್ಟೆಂಟ್ಗಳನ್ನ ಬರೀ ಕಂಟೆಸ್ಟೆಂಟ್ ಆಗಿ ನೋಡಿರೋದಿಲ್ಲ, ಲೈಕ್ ಒಂದು ಫ್ಯಾಮಿಲಿ ಅನ್ನೋ ರೀತಿ ನೋಡ್ತಿರ್ತಾರೆ. ಸೊ ಈ ಕಾರಣಕ್ಕಾಗಿನೇ ಸುದೀಪ್ ಅವ್ರಿಗೂ ಮತ್ತೆ ಕಂಟೆಸ್ಟೆಂಟ್ಗಳಿಗೂ ಒಂದು ಒಳ್ಳೆ ಸಂಬಂಧ ಅನ್ನೋದು ಬಿಲ್ಡ್ ಆಗಿರುತ್ತೆ. ಅದಕ್ಕೋಸ್ಕರ ನಮ್ಮ ಒಂದು ಲ್ಯಾಂಗ್ವೇಜ್ ಅಲ್ಲಿ ಈ ಒಂದು Bigg Boss show ಅನ್ನೋದು ಸಿಕ್ಕಾಪಟ್ಟೆನೆ ಹಿಟ್ ಆಗುತ್ತೆ. ಯಾಕೆ ಅಂತಂದ್ರೆ ಒಂದು ಒಳ್ಳೆ ಸಂಬಂಧನ, ಒಂದು ಒಳ್ಳೆ ರಿಲೇಶನ್ಶಿಪ್ ಅನ್ನ ನೋಡ್ಬೋದು.
ಕಂಟೆಸ್ಟೆಂಟ್ಗಳು ತಪ್ಪು ಮಾಡಿದಾಗ ಅವ್ರಿಗೆ ಖಂಡಿಸೋ ರೀತಿ ಆಗಿರ್ಬೋದು, ಆ್ಯಂಡ್ ಅವರು ಒಳ್ಳೆ ಕೆಲಸ ಮಾಡಿದಾಗ ಅಥವಾ ಟಾಸ್ಕಲ್ಲಿ ಸಕ್ಸಸ್ ಆದಾಗ, ವಿನ್ ಆದಾಗ ಅವ್ರಿಗೆ ಪ್ರೈಸ್ ಮಾಡೋ ರೀತಿ ಇರ್ಬೋದು, ಒಂದು ಕಿಚ್ಚನ ಚಪ್ಪಾಳೆ ಮೂಲಕ ಪ್ರೈಸ್ ಮಾಡೋ ರೀತಿ ಇರ್ಬೋದು, ಎಲ್ಲದಕ್ಕೂ ಸಹ ಕಂಟೆಸ್ಟೆಂಟ್ಗಳು ಕಾಯ್ತಾ ಇರ್ತಾರೆ. ಆ್ಯಂಡ್ ಸುದೀಪ್ ಅವ್ರ ಮಧ್ಯೆ ಆ್ಯಂಡ್ ಕಂಟೆಸ್ಟೆಂಟ್ಗಳ ಮಧ್ಯೆ ಒಂದು ಬಾಂಡಿಂಗ್ ಅನ್ನೋದು ಕ್ರಿಯೇಟ್ ಆಗಿರುತ್ತೆ. ಆ್ಯಂಡ್ ಆ ಸೀಸನ್ ಮುಗಿದ ಮೇಲೆ ಅಲ್ಲಿರುವಂತಹ ಅಷ್ಟು ಜನ ಕಂಟೆಸ್ಟೆಂಟ್ಗಳಿಗೂ ನೆಕ್ಸ್ಟ್ ಡೇನೆ Bigg Boss ಮನೆಯಿಂದ ಆಚೆ ಬಂದಿದ ತಕ್ಷಣ ಆ ನೈಟ್ ಅಥವಾ ನೆಕ್ಸ್ಟ್ ಡೇ ಸುದೀಪ್ ಅವರು ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಒಂದು ಪಾರ್ಟಿಯನ್ನು ಅರೇಂಜ್ ಮಾಡಿರ್ತಾರೆ. ಸೊ ಈ ರೀತಿ ಒಂದು ಸೆಂಡ್ ಆಫ್ ಅನ್ನ ಕಂಟೆಸ್ಟೆಂಟ್ಗಳಿಗೆ ಸುದೀಪ್ ಅವರು ಕೊಡ್ತಾರೆ. ಆ್ಯಂಡ್ ಯಾವುದೇ ಲ್ಯಾಂಗ್ವೇಜಲ್ಲೂ ಒಬ್ಬ ಹೋಸ್ಟ್ ಕಂಟೆಸ್ಟೆಂಟ್ಗಳಿಗೆ ಈ ರೀತಿ ಸೆಂಡ್ ಆಫ್ ಅನ್ನ ಕೊಡೋದಿಲ್ಲ. ಅಷ್ಟರ ಮಟ್ಟಕ್ಕೆ ಸುದೀಪ್ ಅವರು ಕಂಟೆಸ್ಟೆಂಟ್ಗಳನ್ನ ಚೆನ್ನಾಗಿ ನೆಡ್ಸ್ಕೊಂಡಿರ್ತಾರೆ ಆ್ಯಂಡ್ ಚೆನ್ನಾಗಿ ನೋಡ್ಕೊಂಡು ಬಂದಿರ್ತಾರೆ. ನಮ್ಮನೆ ಮಕ್ಕಳು ಅನ್ನೋ ರೀತಿ ಟ್ರೀಟ್ ಮಾಡ್ಕೊಂಡ್ ಬಂದಿರ್ತಾರೆ. ಸೊ ಈ ಕಾರಣಕ್ಕಾಗಿನೇ ಕಿಚ್ಚ ಸುದೀಪ್ ಅವರು ನಮ್ಮೆಲ್ರಿಗೂ ಸಹ ಸಿಕ್ಕಾಪಟ್ಟೆ ಇಷ್ಟ ಆಗಿರ್ತಾರೆ. ಸೊ ಮುಂದೆ ಬರುವಂತಹ ಸೀಸನ್ ಅಲ್ಲಿ ಕಿಚ್ಚ ಸುದೀಪ್ ಅವರು ಇರ್ತಾರ ಇಲ್ಲ ಅನ್ನೋದು ಈಗ ಒಂದು ಕನ್ಫ್ಯೂಷನ್ ಮತ್ತೆ ಕ್ರಿಯೇಟ್ ಆಗಿದೆ. ಸುದೀಪ್ ಅವರು ಕ್ಲಾರಿಫೈ ಮಾಡಿದ್ರು ನೆಕ್ಸ್ಟ್ ಸೀಸನ್ ಇಂದ ನಾನು ಬರೋದಿಲ್ಲ ಅಂತ ಹೇಳಿ. ಬಟ್ ಈಗ ಎಂಡಮಲ್ ಕಂಪ್ನಿನಲ್ಲಿ ಆಗಿರುವಂತಹ ಒಂದು ಅಗ್ರಿಮೆಂಟ್ ಪ್ರಕಾರ ಕಿಚ್ಚ ಸುದೀಪ್ ಅವರು ಈ ಒಂದು ಸೀಸನ್ ಅನ್ನು ಸಹ ಮಾಡ್ಕೊಡ್ಬೇಕಾಗಿದೆ. ಅಂಡ್ ಕಲರ್ಸ್ ಕನ್ನಡ ಟೀಮ್ ಅವರು ಹೋಗಿ ಕಿಚ್ಚ ಸುದೀಪ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಈ ವಿಚಾರದ ಬಗ್ಗೆ ಮಾತಾಡಿದಾಗ ಕಿಚ್ಚ ಸುದೀಪ್ ಅವರು ಲೈಕ್ ಥಿಂಕ್ ಮಾಡಿ ಹೇಳ್ತೀನಿ, ನಾನು ಯೋಚನೆ ಮಾಡ್ತೀನಿ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಸಹ ಒಂದು ಹೋಪನ್ನ ಈಗ ಕೊಟ್ಟಿದ್ದಾರೆ. ಸೊ ನಾವೆಲ್ಲರೂ ಸಹ ಈಗ ಕಿಚ್ಚ ಸುದೀಪ್ ಅವ್ರಿಗೋಸ್ಕರ ಮತ್ತೆ ವೇಟ್ ಮಾಡುವಂತಹ ಪರಿಸ್ಥಿತಿ ಬಂದಿದೆ. ಲೈಕ್ ಬೇರೆ ಹೋಸ್ಟ್ ಬರ್ತಾರಾ ಅಥವಾ ಕಿಚ್ಚ ಸುದೀಪ್ ಅವರೇ ಬರ್ತಾರಾ ಅನ್ನುವಂತಹ ಪರಿಸ್ಥಿತಿ ಈಗ ಮತ್ತೆ ಎದುರಾಗಿದೆ. ಕಿಚ್ಚ ಸುದೀಪ್ ಅವರೇ ಬರ್ಬೇಕಾ ಅಥವಾ ಬೇರೆ ಹೋಸ್ಟ್ ಬರ್ಬೇಕಾ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂಡ್ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ ಅಂತ ಹೇಳಿ ಇವತ್ತಿನ ವಿಡಿಯೋ ಇಲ್ಲಿಗೆ ಮಾಡ್ತಿದ್ದೀನಿ. Thank you so much. Love you all. Take care. Bye bye.